ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತಿನ ವಿಡಿಯೋ ಕಾಲೇಜಿದು ಬಾಟಮ್ cutting ಮಾಡೋನು, ಕಾಲೇಜಿದ್ದು ಪ್ಯಾಂಟ್ ಕಟ್ ಮಾಡೋನು. ಈಗಾಗಲೇ ನಾನು ಹೈಸ್ಕೂಲ್ ಗೌರ್ಮೆಂಟ್ ಹೈಸ್ಕೂಲ್ದು ಪ್ಯಾಂಟ್ cutting ವಿಡಿಯೋ ಹಾಕಿದ್ನಿ. ಆ ಸೌಂಡ್ ಮಿಸ್ ಆಗಿ ಸೌಂಡ್ಲೆಸ್ ವಿಡಿಯೋ ಆಗಿಬಿಟ್ಟಿತ್ತದು. ಹಾಗಾಗಿ ಕೆಲವೊಬ್ಬರು ಇದಕ್ಕೆ ಸೌಂಡ್ ಇಲ್ಲ ಸೌಂಡ್ ಇಲ್ಲ ನೀವು ಬೇರೆ ವಿಡಿಯೋ ಮಾಡಿ ಹಾಕ್ರಿ ಅಂಥೇಳಿ ಕಮೆಂಟ್ ಮಾಡಿದ್ರು ನನಗೆ. ಅದಕ್ಕಾಗಿ ನಾನು ಇವತ್ತು ಈ ತುಂಗಳ್ ಸ್ಕೂಲ್ ಡ್ರೆಸ್ ಇವು, ಜಮ್ಖಂಡಿವು ತುಂಗಳ್ ಸ್ಕೂಲ್ ಡ್ರೆಸ್ ಇವು, ಇದ್ರದ್ದು ಬಾಟಮ್ ಕಟ್ ಮಾಡಾಕ್ತೀನಿ ನಾನು. ಇದ್ರದ್ದು ಟಾಪ್ನು ನಿಮಗೆ ನೆಕ್ ಅಷ್ಟ ಯಾವ ರೀತಿ ಇಟ್ಕೋಬೇಕನ್ನೋದು ಅದನ್ನ ನೆಕ್ಸ್ಟ್ ವಿಡಿಯೋದಾಗ ಸ್ಟಿಚಿಂಗ್ ಹೇಳ್ಕೊಡ್ತೇನೆ ನಾನು ನಿಮಗೆ. ಈಗ cutting ಅಷ್ಟ ನೋಡೋಣ ಪ್ಯಾಂಟದ್ದು. ಇದೆರಡು ಟಾಪ್ ಇದು, ಇದೆರಡು ಪ್ಯಾಂಟ. ಈ ಟಾಪಿಂದ ಏನೈತಿ cutting ಏನು ತೋರ್ಸಂಗಿಲ್ಲ, ಡೈರೆಕ್ಟ್ ನಿಮ್ಗೆ ಸ್ಟಿಚಿಂಗ್ನ ತೋರಿಸ್ತೀನಿ. ನೆಕ್ಕಿದ್ದು ನೆಕ್ ಯಾವ ಥರ ಇಡ್ಬೇಕು ತುಂಗಳ್ ಸ್ಕೂಲಿಂದ ಅಂಥೇಳಿ, ತುಂಗಳ್ ಕಾಲೇಜದ ಅಂಥೇಳಿ. ಈಗ ಪ್ಯಾಂಟ್ cutting ನೋಡೋಣ. ಒಂದು ಪ್ಯಾಂಟ್ ನಿಮ್ಗೆ ಹಾಕಿ ತೋರಿಸ್ತೀನಿ ನಾನು cutting. ಈ ಥರ ಫೋಲ್ಡಿಂಗ್ ಇರ್ತದಲ್ಲ ಇದು, ಅಂಚ ಅಂಚ ಎರಡೂ ನಾವು ಕೂಡಿಸಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನಾವು ಈ ಥರ ಫೋಲ್ಡ್ ಮಾಡಿ ಹಾಕೋಬೇಕು. ಇದನ್ನು ಡಬಲ್ ಫೋಲ್ಡ್ ಡಬಲ್ ಮಾಡ್ಕೋತೀನಿ ನಾನು. ಈ ಥರ ಫೋಲ್ಡ್ ಮಾಡ್ಕೊಂಡಿನಿ. ಈ ಕಡೆ ಫೋಲ್ಡೆಡ್ ಸೈಡ್ ಐತಿ, ಈ ಕಡೆ ಏನೈತಿ ಓಪನ್ ಸೈಡ್ ಐತಿ. ಈ ಕಡೆ ಈ ಕಡೆನ ನಿಮಗೆ ಮಾರ್ಕ್ ಹಾಕಿ ತೋರಿಸ್ತೀನಿ ನಾನು. ಪ್ಯಾಂಟ್ ಲೆಂತ್ ತರ್ಟಿ ನೈನ್ ಐತಿ, ಪ್ಯಾಂಟಿನ ಉದ್ದ ತರ್ಟಿ ನೈನ್ ಐತಿ. ಇಲ್ಲೊಂದು ಮಾರ್ಕ್ ಹಾಕೊಂಡಿನಿ ನಾನು, ಯಾಕಂದ್ರೆ ಇಲ್ಲೇ ಸ್ವಲ್ಪ ಅರಿಬಿ ಸ್ಟೇಟ್ ಇಲ್ಲಿಲ್ಲೇ, ಹಂಗಾಗಿ ಇದನ್ನ ಕಟ್ ಮಾಡಿ ತೆಗಿಬೇಕು ನಾನು. ಅದಕ್ಕಾಗಿ ಇಲ್ಲೊಂದು ಮಾರ್ಕ್ ಹಾಕೊಂಡೀನಿ. ಇದನ್ನ ಲೆಂತ್ ಏನೈತಿ ತರ್ಟಿ ನೈನ್ ಹೆಂಗೆ ಇಟ್ಕೋಬೇಕಂದ್ರೆ ಸೆವೆನ್ ಇಂಚ್ ಮೈನಸ್ ಮಾಡಬೇಕು. ಮ್ಯಾಲೆ ನೇಪಾ ಪಟ್ಟಿ ಹಚ್ತೀವಲ್ಲ ನಾವು ನಡಪಟ್ಟಿ, ಅದ್ರ ಅದಕ್ಕಾಗೇನ ಸೆವೆನ್ ಇಂಚ್ ಮೈನಸ್ ಮಾಡಬೇಕು. ನಾ ಸೆವೆನ್ ಇಂಚಿಗೆನ ಈ ಮಾರ್ಕಿಗೆ ಸೆವೆನ್ ಇಂಚ್ ಇಟ್ಕೊಳಕತ್ತೀನಿ ಇಲ್ಲಿ. ಇದು ಕಾಣಿಸುತ್ತೆ ಅನ್ಕೊಂಡೆ ನಿಮ್ಗೆ. ಸೆವೆನ್ ಇಂಚ ಈ ಮಾರ್ಕಿಗೆ ಇಟ್ಕೊಂಡಿನಿ.
ತರ್ಟಿ ನೈನ್ ಐತೆ ಅದು. ತರ್ಟಿ ನೈನ್ಗೆ ಒಂದು ಮಾರ್ಕ್ ಹಾಕೊಳಕತ್ತೀನಿ ಈಗ. ತರ್ಟಿ ನೈನ್ ಮಾರ್ಕ್ ಹಾಕೊಂಡ ನಂತರ ಇಲ್ಲಿದ ಬಾಟಮ ಏಳುವರೆ ಇಂಚ್ ಇಟ್ಕೋತೀನಿ ನಾ ಇಲ್ಲೇ. ಇಲ್ಲೇನು ಕ್ಯಾನ್ವಾಸ್ ಪಟ್ಟಿ ಹಾಕ್ತಿಲ್ಲ ನಾವು ಕಾಲಂತೆ ಕಾಲ ಹತ್ರ ಅಲ್ಲಿದ್ದು ಏಳುವರೆ ಇಟ್ಕೊಂಡಿನಿ. ಇಲ್ಲಿಂದ ಎಕ್ಸ್ಟ್ರಾ ಏಟ್ ಇಟ್ಕೋಬೇಕು ನಾವು ಇಲ್ಲಿಂದ ಅಂದ್ರೆ ಮೂರು ಇಂಚ ಎಕ್ಸ್ಟ್ರಾ ಇಟ್ಕೋಬೇಕು ನಾವು. ನೀವು ಬಟ್ಟೆ ಜಾಸ್ತಿ ಇದ್ರೆ ಮೂರು ಇಂಚ್ ಇಟ್ಕೋಬೋದು, ಇಲ್ಲಾಂದ್ರೆ ಎರಡು ಇಂಚ್ ಎರಡು ಇಂಚನೇ ಇಟ್ಕೋಬೋದು. ಯಾಕಂದ್ರೆ ನೀವು ಇಲ್ಲೇ ಮೂರು ಇಂಚ್ ಇಟ್ಕೊಂಡ್ರೆ ಎರಡು ಸತಿ ಮಡ್ಚ್ಕೋಬೋದು, ಕ್ಯಾನ್ವಾಸ್ ಮೇಲೆ ಎರಡು ಸತಿ ಮಡ್ಚ್ಕೋಬೋದು. ಯಾಕಂದ್ರೆ ಅದು ಭಾಳ ದಿವ್ಸದವರೆಗೂ ನಿಮ್ಗೆ ಬಾಳಿಕೆ ಬರ್ತೈತಿ. ಅದಕ್ಕಾಗಿ ನಾನು ಇಲ್ಲಿ ಮೂರು ಇಂಚ್ ಎಕ್ಸ್ಟ್ರಾ ಇಟ್ಕೋತೇನೆ ನಾನು. ಬಟ್ಟೆ ಕಡಿಮೆ ಇದ್ದವ್ರು ಏನೈತಿ ಎರಡು ಇಂಚ್ ಇಟ್ಕೋರಿ, ಒಂದೇ ಸಲ ಮಡ್ಚ್ಬೇಕಾಕತ್ ಕ್ಯಾನ್ವಾಸ್ ಒಳಗೆ. ಅದಕ್ಕಾಗಿ ನಾನು ಮೂರು ಇಂಚ್ ಇಟ್ಕೊಂಡಿನಿ ಇಲ್ಲೇ, ಜಾಸ್ತಿ ಐತಿದ್ ಬಟ್ಟೆ. ಸೇಮ್ ಇಲ್ಲಿನೂ ಏಳುವರೆ ಇಂಚನ್ನು ಹಾಕೊಳ್ಳು. ಈ ಥರ ಏಳುವರೆ ಇಂಚ್ ಹಾಕೊಂಡ ಇಲ್ಲೊಂದು ಎರಡು ಎರಡೂವರೆ ಇಂಚ್ವರೆಗೂ ಸ್ಟೇಟ್ ತೊಗೊಳ್ಳೋಣ. ಈ ಥರ ಸ್ಟೇಟ್ ಲೈನ್ ತೊಗೋಬೇಕಿಲ್ಲೇ, ಯಾಕಂದ್ರೆ ನಾವು ಫೋಲ್ಡ್ ಮಾಡ್ತೀವಲ್ಲ ಇಲ್ಲೇ ಕ್ಯಾನ್ವಾಸ್ ಫೋಲ್ಡ್ ಮಾಡೋ ಸಂಬಂಧ ನಮಗೆ ಸ್ಟೇಟ್ ಇದ್ರೂ ನಡೀತೈತಿ ಇಲ್ಲೇ. ಇದಿಷ್ಟ ಆಯ್ತಲ್ಲ. ಇವಾಗ ಇಲ್ಲಿ ನಾವು ಸೀಟ್ ರೌಂಡ್ ಸೀಟ್ ಹಾಕೊಳ್ಳೋಣ. ಕೆಳಗೆ ಸೀಟ್ ಇಳಿಸ್ಕೋಬೇಕು. ಇಲ್ಲಿ ಕೆಳಗೆ ಸೀಟ್ ಹೆಂಗೆ ಇಳಿಸ್ಕೋಬೇಕಪ್ಪ ಅಂದ್ರೆ ನಾವು ಇಲ್ಲೇ ಸೆವೆನ್ ಇಂಚಿಗೆನ ಇಟ್ಕೋಬೇಕು. ಸೇಮ ಹೆಂಗೆ ನಾವು ಸೆವೆನ್ ಇಂಚಿಗೆನ ಹಾಕೊಂಡಿದ್ವಲ್ಲ ಫಸ್ಟ ಸೆವೆನ್ ಇಂಚ್ ಮೈನಸ್ ಮಾಡಿದ್ವಲ್ಲ, ಅದ ಸೇಮನ ಇಲ್ಲಿ ಇಟ್ಕೋಬೇಕು. ಇಟ್ಕೊಂಡು ನೀವು ಹದಿನಾರು ಇಂಚ್ವರೆಗೂ ಸೀಟ್ ಇಳಿಸ್ಕೋಬೇಕಿಲ್ಲೇ. ನಿಮ್ಗೆ ಇದಷ್ಟ ಬೇಕಂದ್ರೂ ನೈನ್ ಇಂಚ್ವರೆಗೂ ನೀವು ಸೀಟ್ ಇಳಿಸ್ಕೋಬೋದು ಇಲ್ಲಿಂದನ. ಇಲ್ಲ ನೀವು ಏಳು ಮೈನಸ್ ಮಾಡಿ ಇಳಿಸ್ಕೋಬೇಕಂದ್ರೂ ಹದಿನಾರು ಇಂಚ್ವರೆಗೂ ಇಳಿಸ್ಕೋಬೋದು ನೀವು ಇಲ್ಲೇ. ಇದ್ರ ಲೆಂತ್ ಅರ್ಥ ಆಗೈತೆ ಅನ್ಕೊಂಡು ನಿಮ್ಗೆ. ಲೆಂತ್ ತರ್ಟಿ ನೈನ ಮೂರು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿನಿ. ಆಮೇಲೆ ಇಲ್ಲೇನೈತಿ ನೈನ್ ಇಂಚ್ ಇಟ್ಕೊಂಡಿನಿ. ಇವಾಗ ಇದನ್ನು ಮಾರ್ಕ್ ಹಾಕೊಳ್ಳೋಣ. ಅದು ಇದನ್ನು ಇದನ್ನು ಅಟ್ಯಾಚ್ ಮಾಡ್ಕೋಬೇಕು ನಾವೀಗ. ಇಲ್ಲೊಂದು ಮಾರ್ಕ್ ಹಾಕೋಣ ಈಗ. ಈಗ ಪೂರ್ತಿ ನಿಮಗೆ ಆಕಾರ ಕಾಣಿಸ್ತೈತೆ ಅನ್ಕೊಂಡಿನಿ ನಾನು.
ಎಕ್ಸ್ಟ್ರಾ ಏನೈತಿ ಮೂರು ಇಂಚ್ ತೊಗೊಂಡಿನ ಇಲ್ಲೇ. ನೇಪಾ ಪಟ್ಟಿ ಒಳಗೂ ಎರಡು ಇಂಚ್ ತೊಗೋಬೇಕು, ಅದು ನಿಮಗೆ ಹೇಳ್ಕೊಡ್ತೀನಿ ಈಗ ನೆಕ್ಸ್ಟ್. ನಿಮಗೆ ಎಷ್ಟು ಎಕ್ಸ್ಟ್ರಾ ಏನಾರ ಇನ್ನೊಂದು ಸ್ವಲ್ಪ ಜಾಸ್ತಿ ನೆರಿಗೆ ಬೇಕಾದ್ರೆ ಇಲ್ಲಿನೂ ನಾವು ಬೇರೆ cutting ಐತೆ, ಅದು ನಿಮಗೆ ಅದು ವಿಡಿಯೋ ಲಿಂಕ್ ಹಾಕ್ತನು, ಕಮೆಂಟ್ ಬಾಕ್ಸ್ ಒಳಗೆ ವಿಡಿಯೋ ಲಿಂಕ್ ಹಾಕ್ತನು, ನೀವು ನೋಡ್ಕೋಬೋದು ಅದನ್ನು. ಜಾಸ್ತಿ ನೆರಿಗೆ ಬೇಕಾದ್ರೆ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು ಅದು cutting ವಿಡಿಯೋ ಹಾಕಿ ನಾನು. ಸ್ಟಿಚಿಂಗ್ ಏನೈತಿ ಸೇಮ್ ಇರ್ತೈತಿ. ಇದ್ರದ್ದು stitching video, pant stitching ವಿಡಿಯೋನು ನಿಮಗೆ ಕಮೆಂಟ್ ಬಾಕ್ಸ್ ಒಳಗೆ ಲಿಂಕ್ ಹಾಕಿರ್ತನು, ಅದನ್ನು ಚೆಕ್ ಮಾಡ್ಕೋರಿ. ಭಾಳ ಈಸಿ ಐತಿ. ನಾವು ಹೊಲಿಯೋ ಮೆಥಡ್ ನಿಮಗೆ ಕನ್ಫ್ಯೂಸ್ ಏನೂ ಇರಂಗಿಲ್ಲ, ಭಾಳ ಈಸಿ ಐತಿ, ನೀವು ನೋಡೇ ಸ್ಟಿಚ್ ಮಾಡ್ಬೋದು. ಇವಾಗ ಇದನ್ನು ಕಟ್ ಮಾಡೋಣ. ಅರ್ಬಿ ಒಮ್ಮೊಮ್ಮೆ ಕ್ಲಾತ್ ಒಮ್ಮೊಮ್ಮೆ ಕಡಿಮೆ ಬಂದಿರ್ತೈತಲ್ಲ, ಅವಾಗ ಏನು ಮಾಡ್ಬೇಕಂದ್ರೆ ನಮ್ಗೆ ಇಲ್ಲೊಂದು ನೈನ್ ಇಂಚ್ವರೆಗೂ ಅಂತ ಬೇಕೇ ಬೇಕು. ನೈನ್ ಇಂಚ್ವರೆಗೂ ಬಟ್ಟೆ ಇರ್ಬೇಕಿದ್ದು ನಾವು ಪ್ಯಾಂಟ್ ಹಾಕಿದ್ದಿಂದ. ಇದಿರ್ಲಿಲ್ಲ ಅಂದ್ರೆ ನಾವು ಇಲ್ಲಿ ತೊಗೋಬೇಕಾಕತಿ ಪಟ್ಟಿ ಅನ್ನೋದು, ನೇಪಾ ಪಟ್ಟಿ ಅನ್ನೋದು ಇಲ್ಲಿ ತೊಗೋಬೇಕಾಕತಿ. ಅದು ಇದೇನು ಜಾಸ್ತಿ ಐತಲ್ಲ ನಾವು ಹಿಂಗೆ ಹಿಂಗನ ತೊಗೋಬೋದು ಇದ್ರಾಗ. ಮೊದಲೆಲ್ಲ ಕಟಾನ್ ಕಟ್ಟಿ ಟೂ ಮೀಟರ್ ಅಷ್ಟ ಕೊಡ್ತಿದ್ರು, ಇವಾಗೆಲ್ಲ ಸ್ವಲ್ಪ ಜಾಸ್ತಿ ಕೊಡಾಕ್ತಾರೆ. ಯಾಕಂದ್ರೆ ಕಾಲರ್ ಎಲ್ಲ ಡಿಸೈನ್ ಮಾಡೋದಿರ್ತಲ್ಲ ಟಾಪಿಗೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಕೊಡಾಕ್ತಾರೆ ಈಗ ಬಟ್ಟೆ. ಇದನ್ನ ಈಗ ಕಟ್ ಮಾಡೋಣ ಈಗ. ಇವಾಗ ಇದು ಸ್ಟ್ರೇಟ್ ಕಟ್ ಮಾಡ್ಕೊಳ್ಳೋಣ, ಸ್ವಲ್ಪ ಕ್ರಾಸ್ ಪೀಸ್ ಐತಿ ಇದು. ಇವಾಗ ಒಂದು ಭಾಗ ಮುಗೀತಿದು. ಇನ್ನು ಪಟ್ಟಿ ಮ್ಯಾಲ ಏನು ಪಟ್ಟಿ ನಾವು ನೆರಿಗೆ ಕಟ್ಕೋತೀವಲ್ಲ ನಡ್ಪಟ್ಟಿ, ಆ ನಡ್ಪಟ್ಟಿ ಕಟ್ ಮಾಡ್ಕೊಳ್ಳೋನು. ಇದನ್ನ ಒಂದು ಪೀಸ್, ಇದೇನು ಕ್ರಾಸ್ ಪೀಸ್ ಬಂದದ್ಲ, ಇದನ್ನ ಪೀಸ್ ತೆಗಿತೆ ನಾನು ಒಂದು ಸೈಡ. ಆಮೇಲೆ ಈ ಸೈಡಿನೂ ತೆಗಿತೆ ನಾನು ಪೀಸ್. ಸ್ವಲ್ಪ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ ನೀವು, ಅರ್ಥ ಆಕತಿ, ಇಲ್ಲಾಂದ್ರೆ ಕನ್ಫ್ಯೂಸ್ ಆಗತ್ತೆ ನಿಮ್ಗೆ. ನಾ ಈ ಥರ ಫೋಲ್ಡ್ ಮಾಡ್ಕೊಳಕತ್ತೀನಿ ಇದನ್ನು. ಅನ್ಸಿ ಈ ಕಡೆ ಐತಿ, ಈ ಥರ ಫೋಲ್ಡ್ ಮಾಡ್ಕೊಳಕತ್ತೀನಿ. ನಾವು ಸೆವೆನ್ ಇಂಚ್ ಮೈನಸ್ ಮಾಡಿದ್ದೀವಲ್ಲ, ಅದ ಸೆವೆನ್ ಇಂಚ್ ತೊಗೋಬೇಕು. ಅದಕ್ಕೊಂದು ಎರಡು ಇಂಚ್ ಹಾಕಿ ತೊಗೋಬೇಕು. ಎರಡು ಇಂಚ್ ಪ್ಲಸ್ ಮಾಡಿದ್ರೆ ನೈನ್ ಇಂಚ್ ಆಕತಿ. ಒಂಬತ್ತು ಇಂಚ್ ತೊಗೋಬೇಕು ನಾವು ಟೋಟಲ್ ಆಗೇನ.
ಕರೆಕ್ಟ್ ನಾವು ಒಂಬತ್ತು ಇಂಚ್ ತೊಗೊಂಡಿನಿ. ಇವಾಗ ಅಗಲಕ್ಕೆ ಹೆಂಗೆ ತೊಗೋಬೇಕಂದ್ರೆ ಅವ್ರದ್ದು ಹಿಪ್ ತೊಗೊಂಡಿರ್ತೀವಲ್ಲ, ಸೀಟ್ ರೌಂಡ್ ಸೈಜ್ ತೊಗೊಂಡಿರ್ತೀವಲ್ಲ, ಆ ಸೈಜ್ ಮೇಲೆ ನಾವು ಇದನ್ನು ಡಿಸೈಡ್ ಮಾಡ್ಬೇಕಾಕತಿ ಸೈಜ. ಅವ್ರದ್ದು ಏನೈತಿ ತರ್ಟಿ ಫೋರ್ ಐತಿ. ಒಂದು ಸಮಯ ಒಂದು ಸೆಕೆಂಡ್ ನೋಡ್ತಾನೆ ಅದರ. ಅವ್ರದ್ದು ತರ್ಟಿ ಫೋರ್ ಐತಿ, ಸೀಟ್ ರೌಂಡ ತರ್ಟಿ ಫೋರ್ ಐತಿ. ಈ ಥರ ನಾವು ಡಬಲ್ ತೊಗೊಂಡಿವಲ್ಲ ಇಲ್ಲೇ ಬಟ್ಟೆ, ತರ್ಟಿ ಫೋರ್ನ ನಾವು ಡಬಲ್ ಮಾಡ್ಕೋಬೇಕೀಗ. ಡಬಲ್ ಮಾಡಿ ಈ ಕಡೆ ಅನ್ಸ್ಬಿಟ್ಟು ಇದನ್ನು ಈ ಥರ ಇಟ್ಕೋಬೇಕು. ತರ್ಟಿ ಫೋರ್ ಫೋಲ್ಡ್ ಮಾಡಿ ಇಟ್ಕೊಂಡಿನಿ. ಈ ಥರ ಮಾರ್ಕ್ ಹಾಕೋರಿ. ಎಕ್ಸ್ಟ್ರಾ ಇಲ್ಲಿಂದ ಏನೈತಿ ಐದು ಇಂಚ್ ತೊಗೋಬೇಕು. ಎಕ್ಸ್ಟ್ರಾ ಐದು ಇಂಚ್ ತೊಗೋಬೇಕಾಕೈತಿ ನಾವು. ಎಷ್ಟು ಸೈಜ್ ಇರ್ತದಲ್ಲ ನಮ್ಮದು, ಅದಕ್ಕಿಂತ ಎಕ್ಸ್ಟ್ರಾ ಐದು ಇಂಚ್ ತೊಗೊಂಡ್ರೆ ಡಬಲ್ ಹತ್ತು ಇಂಚ್ ಆತಿದು. ಕೆಳಗೆ ಕೆಳಗೆ ಇನ್ನೊಂದು ಐತಲ್ಲ, ಇದ್ರ ಇನ್ನೊಂದು ಲೇಯರ್ ಐತಲ್ಲ ಇಲ್ಲಿ ಕೆಳಗೆ, ಇದು ಇದು ಕೂಡ ಹತ್ತು ಇಂಚ್ ಎಕ್ಸ್ಟ್ರಾ ಬೇಕಾಕೈತಿ ನಮಗೆ. ಟೋಟಲ್ ರೌಂಡನ ಹತ್ತು ಇಂಚ್ ಎಕ್ಸ್ಟ್ರಾ ಬೇಕಾಕೈತಿ. ಸ್ಟಿಚಿಂಗ್ ಒಳಗೆ ಒಂದು ಇಂಚ್ವರೆಗೂ ಹೋಗ ಹೋಗುತ್ತಿಲ್ಲೇ. ಒಂದು ಇಂಚ್ ಹೋದ್ರೆ ಒಂದು ಎಂಟು ಇಂಚ್ ಲೂಸ್ ಸಿಗ್ತೈತೆ ನಮಗಷ್ಟ. ಇದನ್ನ ಇವಾಗ ಕಟ್ ಮಾಡ್ಕೊಳ್ಳೋಣ. ಈ ಥರ ಇದನ್ನ ಕಟ್ ಮಾಡ್ಕೋಬೇಕು. ಇದ್ರಾಗ ಎರಡು ಭಾಗ ಮಾಡ್ಕೋಬೇಕು. ಈ ಥರ ನಡಪಟ್ಟಿನೂ ರೆಡಿ ಆಯ್ತು. ಈ ಇದಕ್ಕೆ ಇನ್ನು ಲೂಪ್ ಒಂದು ಕಟ್ ಮಾಡ್ಕೊಂಡ್ರಾತು. ಇದು ಕಟ್ಟು ಕಶಿ ಒಂದು ಕಟ್ ಮಾಡ್ಕೊಂಡ್ರೆ ಇದ್ರ ಕೆಲಸ ಮುಗೀತು. ಸ್ಟಿಚಿಂಗ್ ವಿಡಿಯೋ ಏನೈತಿ ನಿಮ್ಗೆ ತೋರ್ ಹಾಕ್ತೇನೆ ನಾನು, ಕಮೆಂಟ್ ಬಾಕ್ಸ್ನಾಗ ಹಾಕಿರ್ತೇನೆ, ನೀವು ಚೆಕ್ ಮಾಡ್ಕೋರಿ. ಇದನ್ನೇನು ಸ್ಟಿಚಿಂಗ್ ವಿಡಿಯೋ ಹಾಕಂಗಿಲ್ಲ ನಾನು, ಯಾಕಂದ್ರೆ ಆಲ್ರೆಡಿ ನಾ ಈಗ ಒಂದು ಎರಡು ಮೂರು ಸ್ಟಿಚಿಂಗ್ ವಿಡಿಯೋ ಹಾಕೀನಿ. ಜಾಸ್ತಿ ನೆರಿಗೆ ಬೇಕಾದ್ರೆ ಹೆಂಗೆ ಕಟ್ ಮಾಡ್ಕೋಬೇಕು ಅದು ಐತಿ. ಈ ಥರ ಸೆಮಿ ಪಟಿಯಾಲ ಯಾವ ರೀತಿ ಕಟ್ ಮಾಡ್ಬೇಕು, ಕಾಲೇಜ್ ಡ್ರೆಸ್ ಜಾಸ್ತಿ ಇದೇ ಥರನ ಬೇಡ್ತಾರೆ ಹುಡುಗರು, ಅಂದ್ರೆ ಸೆಮಿ ಪಟಿಯಾಲನ ಕಟ್ ಮಾಡಿ ಸ್ಟಿಚ್ ಮಾಡೋದಿರ್ತೈತಿ. ಜಾಸ್ತಿ ನೀರ್ಗಿ ಅಂದ್ರೆ ಅದಷ್ಟು ಸರಿ ಹೋಗಂಗಿಲ್ಲ. ಸೆಮಿ ಪಟಿಯಾಲನ ಕಾಲೇಜ್ ಡ್ರೆಸ್ಸಿಗೆ ಮಸ್ತ್ ಆಗ ಆಕಾವು. ಹಾಗಾಗಿ ಇದೇ ಥರನ ಸ್ಟಿಚ್ ಮಾಡೋದು ಹೇಳ್ತಾರೋ, ನಾವು ಇದೇ ಥರನ ಸ್ಟಿಚ್ ಮಾಡಿರ್ತೀವಿ. ಸ್ವಲ್ಪ ಏನರ ದಪ್ಪ ಇದ್ರೆ, ಭಾಳ ಜಾಸ್ತಿ ದಪ್ಪ ಇರ್ತಾವಲ್ಲ ಮಕ್ಕಳು, ಅವ್ರಿಗೆಲ್ಲ ಏನೈತಿ ನಾವು ನೀರಿಗೆ ಜಾಸ್ತಿ ಕೊಡಬೇಕಾಕತಿ. ಹಾಗಾಗಿ ನಿಮಗೆ ಅವಾಗ ಹೆಂಗೆ ಮಾಡ್ಕೋಬೇಕು ಅನ್ನೋದು ವಿಡಿಯೋ ಐತೆ ಅಂತ ಹೇಳಿಲ್ಲ, ಅದನ್ನ ನಿಮಗೆ ಕಮೆಂಟ್ ಬಾಕ್ಸ್ನಾಗ ಹಾಕಿರೋದನ್ನು ಚೆಕ್ ಮಾಡ್ಕೋರಿ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೆ cutting ವಿಡಿಯೋ ಅರ್ಥ ಆಗೈತೆ ಅನ್ಕೊಂಡಿನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ನಾನು. ಇನ್ನೂ ಯಾರು ಹೊಸದಾಗಿ ಚಾನಲ್ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ನಿಮ್ಗೆ ಈ ಥರ ವಿಡಿಯೋ ಹಾಕಿದಾಗ ನಿಮ್ಗೆ ನೋಡೋಕೆ ಆಗಂಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ, ನೀವು ತಕ್ಷಣ ವಿಡಿಯೋ ನೋಡ್ಬೋದು. ಈ cutting ವಿಡಿಯೋ ನೋಡಿರ್ತೀರಿ, ಸ್ಟಿಚಿಂಗ್ ವಿಡಿಯೋ ಹಾಕ್ಬೇಕಂದ್ರೆ ನಿಮ್ಗೆ ಸಿಗಂಗಿಲ್ಲ ಅದು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಅಷ್ಟೇ ಸಿಗ್ತೈತಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.